ಸ್ನೇಹಿತೆಯ ಗಂಡನ ಮೇಲೆ ಕಣ್ಣು ಹಾಕಿದ್ದು, ಎಂಎಂಎಸ್ ಲೀಕ್ ಮಾಡಿದ್ದು, ಈ ನಟಿಯ ಸುತ್ತ ವಿವಾದದ ಹುತ್ತ. ಕಿರುತೆರೆಯಿಂದ ಹಿಡಿದು ಬಾಲಿವುಡ್, ಟಾಲಿವುಡ್ವರೆಗೂ ನಟಿ hansika ಛಾಪು ಮೂಡಿಸಿದ್ದಾರೆ. hansika ಅವರ ವೈಯಕ್ತಿಕ ಜೀವನದ ಬಗ್ಗೆಯೂ ಸಾಕಷ್ಟು ಚರ್ಚೆಗಳಾಗಿದೆ. ಕೆಲವೊಮ್ಮೆ ಹಾರ್ಮೋನ್ ಇಂಜೆಕ್ಷನ್ನಿಂದಾಗಿ, ಕೆಲವೊಮ್ಮೆ ಎಂಎಂಎಸ್ ಲೀಕ್ನಿಂದಾಗಿ hansika ಸುದ್ದಿಲಿದ್ರು. hansika ಬಾಲನಟಿಯಾಗಿ ಕಿರುತೆರೆಗೆ ಕಾಲಿಟ್ರು. ಅವರು 2000ನೇ ಇಸ್ವಿಯಲ್ಲಿ ಶಕಲಕ ಬೂಮ್ ಬೂಮ್ನಲ್ಲಿ ಕಾಣಿಸ್ಕೊಂಡ್ರು. ನಂತರ ಅವರು ಏಕ್ತಾ ಕಪೂರ್ ಅವರ ಜನಪ್ರಿಯ ಧಾರಾವಾಹಿ ಕ್ಯೂಂಕಿ ಸಾಸ್ ಭೀ ಕಭಿ ಬಹೂ ಥಿ ನಲ್ಲಿ ಕಾಣಿಸ್ಕೊಂಡ್ರು. 2003ರಲ್ಲಿ hansika ಮೋಟ್ವಾನಿ ಹೃತಿಕ್ ರೋಷನ್ ಮತ್ತು ಪ್ರೀತಿ ಜಿಂಟಾ ಅವರ Koi Mil Gaya ದಲ್ಲಿ ಕಾಣಿಸ್ಕೊಂಡ್ರು. ಇದಾದ ಬಳಿಕ hansika ಕುಟುಂಬ ಸಮೇತ ವಿದೇಶಕ್ಕೆ ತೆರಳಿದ್ರು. 2007ರಲ್ಲಿ ತೆಲುಗು ಚಿತ್ರ Desamuduru ಮೂಲಕ 4 ವರ್ಷಗಳ ನಂತರ ತೆರೆಗೆ ಮರಳಿ ಎಲ್ಲರನ್ನೂ ಅಚ್ಚರಿಗೊಳಿಸಿದ್ರು. ಆ ವೇಳೆ hansika ತಾಯಿ ಹಾರ್ಮೋನ್ ಇಂಜೆಕ್ಷನ್ ನೀಡಿದ್ರು ಅನ್ನೋ ಆರೋಪ ಕೇಳಿಬಂದಿತ್ತು. hansika ಮೋಟ್ವಾನಿ ಅವರನ್ನ ನೋಡಿದ ಅಭಿಮಾನಿಗಳು ಇದ್ದಕ್ಕಿದ್ದ ಹಾಗೆ ಹೇಗೆ ದೊಡ್ಡವರಾದ್ರು ಇವರು ಅಂತ ಆಶ್ಚರ್ಯಚಕಿತರಾದ್ರು. ಶೀಘ್ರವೇ ದೊಡ್ಡವಳಂತೆ ಕಾಣೋದಕ್ಕೆ ಚರ್ಮರೋಗ ತಜ್ಞೆಯಾಗಿರುವ ತನ್ನ ತಾಯಿಯಿಂದ ನಟಿ ಹಾರ್ಮೋನ್ ಚುಚ್ಚುಮದ್ದು ತೆಗೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಿತ್ತು. ಆದ್ರೆ ನಟಿ ಈ ವಿಚಾರವನ್ನ ಸಾರಾಸಗಟಾಗಿ ತಳ್ಳಿಹಾಕಿದ್ದಾರೆ. ತನಗಿಂತ 18 ವರ್ಷ ಹಿರಿಯ ನಟನ ಜೊತೆ ರೊಮ್ಯಾನ್ಸ್ ಸೀನ್ನಲ್ಲಿ ಕಾಣಿಸ್ಕೊಂಡು ಶಾಕ್ ಕೊಟ್ರು. ಕೇವಲ 16ನೇ ವಯಸ್ಸಿನಲ್ಲಿ ಆಪ್ಕಾ ಸುರೂರ್ ಚಿತ್ರದಲ್ಲಿ ಹಿಮೇಶ್ ರೇಷಮಿಯಾ ಅವರೊಂದಿಗೆ ರೊಮ್ಯಾನ್ಸ್ ಮಾಡಿದ್ರು. ಇಷ್ಟೇ ಅಲ್ಲದೆ hansika ಮೋಟ್ವಾನಿಗೆ ಮನೆ ಒಡೆದ ಮಹಿಳೆ ಅನ್ನೋ ಟ್ಯಾಗ್ ಕೂಡ ಸಿಕ್ಕಿದೆ. 2022ರ ಡಿಸೆಂಬರ್ 4ರಂದು ನಟಿ ಜೈಪುರದ ಮುಂಡೋಟಾ ಫೋರ್ಟ್ನಲ್ಲಿ ತನ್ನ ಗೆಳೆಯ ಸೊಹೈಲ್ ಕಥುರಿಯಾ ಅವರನ್ನ ವಿವಾಹವಾದ್ರು. ಈ ಜೋಡಿ ಮದುವೆಯ ಸಾಕ್ಷ್ಯಚಿತ್ರ ಪ್ರದರ್ಶನ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನಲ್ಲಿ ಲಭ್ಯವಿದೆ. ಈ ಕಾರ್ಯಕ್ರಮದ ಹೆಸರು ಲವ್ ಶಾದಿ ಡ್ರಾಮಾ ಅಂತಿದೆ. 2006ರಲ್ಲಿ hansika ಮೋಟ್ವಾನಿಯ ಸ್ನೇಹಿತೆ ರಿಂಕಿ ಬಜಾಜ್ ಅವರೊಂದಿಗೆ ಸೋಹೈಲ್ ಕಥುರಿಯಾ ಗೋವಾದಲ್ಲಿ ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡ್ಕೊಂಡಿದ್ರು. ಅವರ ಮದುವೆಗೆ hansika ಕೂಡ ಪಾಲ್ಗೊಂಡಿದ್ರು. ಬಳಿಕ ಸ್ನೇಹಿತೆಯ ಗಂಡನನ್ನೇ ಪ್ರೀತಿಸಿ ಮದುವೆಯಾದ್ರು. ಹೀಗಾಗಿ ನಟಿಯನ್ನ ಮನೆ ಮುರಿದ ಮಹಿಳೆ ಅಂತ ಅನೇಕರು ಟೀಕಿಸಿದ್ರು. hansika ತನ್ನ ಸ್ನೇಹಿತೆಯ ಮನೆ ಕೆಡವಿ ಸ್ವಂತ ಮನೆ ಕಟ್ಟಿದ್ದಾಳೆ ಅಂತೆಲ್ಲ ಕಾಮೆಂಟ್ ಮಾಡಿದ್ರು. ಇದಲ್ಲದೆ ಎಂಎಂಎಸ್ ಸೋರಿಕೆ ವಿವಾದ ಕೂಡ ಈ ನಟಿಗೆ ಅಂಟ್ಕೊಂಡಿತ್ತು. 2015ರಲ್ಲಿ ಹುಡುಗಿಯೊಬ್ಬಳು ಸ್ನಾನ ಮಾಡ್ತಿರೋ ಎಂಎಂಎಸ್ ವಿಡಿಯೋ ವೈರಲ್ ಆಗಿತ್ತು. ವಿಡಿಯೋದಲ್ಲಿರೋದು ನಟಿ hansika ಅಂತಾನೆ ಹೇಳ್ತಾರೆ. ಈ ವಿಡಿಯೋ ಭಾರೀ ಕೋಲಾಹಲವನ್ನ ಸೃಷ್ಟಿಸಿತ್ತು. ಈ ವಿಡಿಯೋದಲ್ಲಿರೋದು ನಾನಲ್ಲ, ಬೇರೆ ಹುಡುಗಿ ಅಂತ ನಟಿ ಹೇಳ್ಕೊಂಡಿದ್ರು. ಇನ್ನಷ್ಟು ಈ ರೀತಿಯ ಸಿನಿ ಅಪ್ಡೇಟ್ಸ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.